ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ನಾಳಿದ್ದು ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವಂತಹ ಆನೆಗಳು ಮೈಸೂರಿಗೆ ಆಗಮಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ಆನೆಗಳಿಗೆ ಹಾಗೂ ಅವುಗಳ ಮಾವುತರಿಗೆ ಸಕಲ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಹಾಗಾದ್ರೆ ತಯಾರಿ ಯಾವ ರೀತಿ ನಡೀತಾ ಇದೆ ನೋಡೋಣ ಬನ್ನಿ. ಆಗಸ್ಟ್ 4ನೇ ತಾರೀಕು ಏನು ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಗಜಪಡೆ ಮೈಸೂರಿಗೆ ಎಂಟ್ರಿ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಅವುಗಳ ವಾಸ್ತವ್ಯಕ್ಕೆ ಸೂಕ್ತ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತಾ ಇದೆ. ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಈಗಾಗಲೇ ಆನೆಗಳ ಜೊತೆಗೆ ಬರುವಂತಹ ಮಾವುತರು ಹಾಗೂ ಕಾವಾಡಿಗಳಿಗಾಗಿ ಸುಸಜ್ಜಿತವಾದಂತಹ ಶೆಡ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅವರಿಗೆ ಯಾವುದೇ ರೀತಿಯಾಗಿ ಉಳಿದುಕೊಳ್ಳಿಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಈ ರೀತಿಯಾಗಿ ತಾತ್ಕಾಲಿಕವಾಗಿ ಶೆಡ್ಗಳ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ಅಂದ್ರೆ ಸಾಕಷ್ಟು ಮಂದಿ ಮಾವುತರು ಕಾವಾಡಿಗಳು ಆನೆಗಳ ಜೊತೆಗೆ ಬರ್ತಾರೆ. ಕೇವಲ ಮಾವುತರು ಕಾವಾಡಿಗಳು ಮಾತ್ರ ಬರೋದಿಲ್ಲ, ಅವ್ರ ಜೊತೆಗೆ ಅವರ ಇಡೀ ಸಂಸಾರವೇ ಬರುತ್ತೆ. ಆ ನಿಟ್ಟಿನಲ್ಲಿ ಅವರಿಗೆ ಉಳಿದುಕೊಳ್ಳಿಕ್ಕೆ ತೊಂದರೆಯಾಗಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ತಾತ್ಕಾಲಿಕವಾಗಿ ಶೆಡ್ಗಳ ವ್ಯವಸ್ಥೆಯನ್ನ ಮಾಡಲಾಗತ್ತೆ. ನೀವೇನು ಗಮನಿಸ್ತಾ ಇದ್ದೀರಾ, ಈ ಭಾಗದಲ್ಲಿ ಕ್ಯಾಪ್ಟನ್ ಅಭಿಮನ್ಯುವಿಗೆ ರೆಸ್ಟ್ ಮಾಡಲಿಕ್ಕೆ ಅಂತ ಹೇಳಿ ರೆಡಿ ಮಾಡಿರುವಂತಹ ಜಾಗ. ಅದರ ಜೊತೆಗೆ ಆ ಅಭಿಮನ್ಯುವಿನ ಜೊತೆಗೆ 2 ಕುಮ್ಕಿ ಆನೆಗಳನ್ನ ಸಹ ಇದೇ ಜಾಗದಲ್ಲಿ ಬಿಡಾರ ಹೂಡ್ಲಿಕ್ಕೆ ಬಿಡಲಾಗತ್ತೆ. ಅಂದ್ರೆ ಅಭಿಮನ್ಯು ಹೆಣ್ಣಾನೆಗಳು ಜೊತೆಗಿದ್ದಂತಹ ಸಂದರ್ಭದಲ್ಲಿ ಸೈಲೆಂಟ್ ಆಗಿರ್ತಾನೆ ಅನ್ನೋ ಹಿನ್ನೆಲೆಯಲ್ಲಿ ಅವನ ಜೊತೆಗೆ 2 ಹೆಣ್ಣಾನೆಗಳನ್ನ ಕೂಡ ಬಿಡ್ತಾರೆ. ಆ ಭಾಗದಲ್ಲಿ ಜೊತೆಗೆ ಬಂದಿರ್ತವಲ್ಲ ಅಂತಹ ಆನೆಗಳಿಗೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇನ್ನು ದಸರಾ ಹಬ್ಬ ಮುಗಿಯುವವರೆಗೂ ಕೂಡ ಇದೇ ಜಾಗದಲ್ಲಿ ನಮ್ಮ ಅಂಬಾರಿ ಆನೆಗಳು ಕೂಡ ವಾಸ್ತವ್ಯವನ್ನ ಹೂಡ್ತವೆ. ಏನು ಇದೇ 4ನೇ ತಾರೀಕಿನಂದು ವೀರನ ಹೊಸಹಳ್ಳಿಯಿಂದ ಏನು ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 9 ಆನೆಗಳ ತಂಡ ಏನು ಮೈಸೂರಿಗೆ ಬರ್ತಾ ಇದೆ. ಆ ನಂತರದಲ್ಲಿ ಮೈಸೂರಿಗೆ ಬಂದ ವೇಳೆ ಅವನ್ನ ಸ್ವಾಗತ ಮಾಡಿಕೊಳ್ಳಾಗತ್ತೆ. 2 ದಿನಗಳ ಕಾಲ ಅವನ್ನ ಅರಣ್ಯ ಭವನದಲ್ಲಿ ಇರಿಸಿ ತದನಂತರದಲ್ಲಿ ಅರಮನೆಯ ಅಂಗಳಕ್ಕೆ ಅವುಗಳನ್ನ ಸ್ವಾಗತ ಮಾಡಲಾಗುತ್ತೆ. ಆ ಬಳಿಕ ಅಧಿಕೃತವಾಗಿ ಅಂಬಾವಿಲಾಸ ಅರಮನೆಯಲ್ಲಿ ದಸರಾ ಹಬ್ಬದ ಸಂಭ್ರಮ ಕೂಡ ಕಳೆಗಟ್ಟತ್ತೆ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.